ಮೋಸ್ಟ್ಲಿ ಮಹಿಳೆಯರು ಯಾರ್ಯಾರು ವರ್ಕಿಂಗ್ ಇದ್ದಾರೆ, ಅವರು ಕೆಲಸಕ್ಕೆ ಬರೋಕ್ಕಿಂತ ಮುಂಚೆ ಮನೆಯಲ್ಲಿ ಕೆಲಸ ಮಾಡಿನೇ ಬರ್ತಾರೆ. ಆ ಕೆಲಸ ಮನೆಯಲ್ಲಿ ಏನು ಕೆಲಸ ಮಾಡ್ತಾರೆ ಅದನ್ನು ಏನು ಕೌಂಟಿಂಗ್ನೂ ಇಲ್ಲ. ನೀವು ಆಫೀಸ್ಗೆ ಕಚೇರಿಗೆ ಏನು ಬರ್ತೀರಿ ಅದನ್ನು ಅಟ್ಲೀಸ್ಟ್ ನಿಮಗೆ ಸ್ಯಾಲ್ರಿ ಸಂಬಳ ಕೂಡ ಸಿಗುತ್ತೆ. ಒಂದು ಆರ್ಥಿಕ ಚಟುವಟಿಕೆಯಲ್ಲಿ ಅದು ಕೌಂಟ್ ಕೂಡ ಆಗುತ್ತೆ. ಬಜೆಟ್ನಲ್ಲಿ ಕೂಡ ಆ ಸ್ಯಾಲ್ರಿ ಕೌಂಟ್ ಆಗುತ್ತೆ ದಟ್ ನೀವು ಮಹಿಳೆಯರಿಗೂ ಕೊಡಬೇಕು. ಮೋಸ್ಟ್ಲಿ ಮಹಿಳೆಯರು ಮನೆಯಲ್ಲಿ ಏನು ಕೆಲಸ ಮಾಡ್ತಾರೆ ಅದನ್ನು ಯಾವುದೇ ಆರ್ಥಿಕ ಚಟುವಟಿಕೆಯಲ್ಲಿ ಕೌಂಟಿಂಗ್ ಇಲ್ಲ. ನೀವೆಲ್ಲರೂ ಅಡುಗೆ ಮಾಡ್ತೀರಿ, ಮಕ್ಕಳ ಬಟ್ಟೆ ಇಸ್ತ್ರಿ ಮಾಡ್ತೀರಿ, ಸ್ನ್ಯಾಕ್ಸ್ ರೆಡಿ ಮಾಡ್ತೀರಿ. ನಾವು ಹೊರಗಡೆಯಿಂದ ತರಿಸ್ಬೇಕಿದ್ರೆ ಎಷ್ಟು ಅದನ್ನು ಕಾಸ್ಟ್ ಆಗುತ್ತೆ. ಸೊ ಅದೇ ನೀವೆಲ್ಲರೂ ಅಷ್ಟೇ ಕೆಲಸ ಮಾಡಿ ಮತ್ತೆ ಆಫೀಸ್ಗೆ ನಿಮ್ಮ ಟೈಮ್ ಕೊಡ್ತಾ ಇದ್ದೀರಿ. ಅದಕ್ಕೆ ನೀವೆಲ್ರಿಗೂ ನಾನು ಧನ್ಯವಾದ ಕೂಡ ಸಲ್ಲಿಸುತ್ತೇನೆ ಮತ್ತು ನಿಮಗೆ ಅಪ್ರಿಸಿಯೇಷನ್ಸ್ ಕೂಡ ಸಲ್ಲಿಸುತ್ತೇನೆ. ಜಾಸ್ತಿ ಈಗ ಏನು ಮಾತಾಡೋಕ್ಕೆ ಹೋಗಲ್ಲ. ನೀವೇ ಒಂದು ಇವತ್ತಿನ ಪ್ರೋಗ್ರಾಮ್ ನಿಮಗೋಸ್ಕರ ಇದೆ. ನೀವೆಲ್ಲರೂ ಓಪನ್ ಆಗಿ ಏನಾದರೂ ನಿಮ್ಮ ಮನಸ್ಸಿನಲ್ಲಿ ಇದೆ, ನಿಮ್ಮ ಹಂಚಿಕೆಗಳಿವೆ, ನೀವು ನಮ್ಮ ಹತ್ತಿರ ಓಪನ್ ಆಗಿ ಡಿಸ್ಕಷನ್ ಮಾಡಬೇಕು ಅಂತ ಇವತ್ತು ಇದು ಪ್ರೋಗ್ರಾಮ್ ಕೂಡ ನಾವು ಕರೆದಿದ್ದೀವಿ. ಮತ್ತು ಅದ್ರ ಜೊತೆಯಲ್ಲಿ ಅದೇ ನಾನು ಹೇಳಿದಂಗೆ ಫ್ಯೂಚರ್ನಲ್ಲಿ ನೀವು ನಿಮ್ಮ ಮಕ್ಕಳು ಯಾರ್ಯಾರಿದ್ದಾರೆ ಅವರಿಗೂ ಈಕ್ವಲ್ ಆಗಿ ನೀವೂ ಅವರಿಗೂ ಪಾಠ ಮಾಡಿದರೆ ಮಾತ್ರ ನೆಕ್ಸ್ಟ್ ಜನ್ರೇಷನ್ನಲ್ಲಿ 50% 50% ಈಕ್ವಾಲಿಟಿ ಅಂತ ಬರುತ್ತೆ. ನಿಮಗೆ ಈಗ ಏನು ಅನಿಸ್ತಾ ಇರ್ಬೋದು, ಈಕ್ವಲ್ ಸ್ಥಾನ ಸಿಗ್ತಾ ಇಲ್ಲ ಅಂತ. ನೀವು ನಿಮ್ಮ ಮುಂದಿನ ಪೀಳಿಗೆಯಲ್ಲಿ ನೀವು ಅಟ್ಲೀಸ್ಟ್ ಅದು ಇಂಪ್ಲಿಮೆಂಟ್ ಮಾಡಬೇಕು, ಅದು ನಿಮ್ಮ ಕೈನಲ್ಲಿನೇ ಇದೆ. ಸೊ ಅಷ್ಟೇ ಹೇಳಿ ನಾನು ನನ್ನ ನುಡಿಗೆ ವಿರಾಮ ನೀಡುತ್ತೇನೆ. ಧನ್ಯವಾದಗಳು.